ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಜೀವನದ ಪರಿಚಯನ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾನು ಟೈಲರಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತು ನನ್ನ ಜೀವನದ ಕೆಲವೊಂದು ಹಂತಗಳನ್ನು, ಘಟ್ಟಗಳನ್ನು ದಾಟಿ ಬಂದಿರುವ ಬಗ್ಗೆ ಸ್ವಲ್ಪ ನನ್ನ ಪರಿಚಯನ ನಾನು ಮಾಡ್ಕೊಳ್ತೀನಿ. ಏನು ಅಂದರೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲೇ ನಾನು ಟೈಲರಿಂಗ್ದ ಕಲ್ತಿದ್ದೀನಿ. ನಾನು ಒಂದು ಚಿಕ್ಕ ಹಳ್ಳಿಯಲ್ಲಿ ಬೆಳೆದವಳು. ಆಮೇಲೆ ಕೆಲವು ಕಾರಣಾಂತರಗಳಿಂದ ಮದುವೆ ಆದಮೇಲೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಒಂದಷ್ಟು ವರ್ಷ ಕೆಲವು ಕಡೆ ಕೆಲಸ ಮಾಡಿ ಈಗ ನಾನು ಮನೆಯಲ್ಲೇ ಟೈಲರಿಂಗ್ ಮಾಡ್ತಾಯಿದ್ದೀನಿ. ನಾನು ಒಂದಷ್ಟು ವರ್ಷ ತುಂಬ ಕಷ್ಟಪಟ್ಟು ಒಂದು ಬೆಳೆದು ಬಂದಿದ್ದೀನಿ. ಆ ಕಷ್ಟ ನನಗೆ ಕಷ್ಟ ಅನ್ನೋದಕ್ಕಿಂತನೂ ಒಂದು ಕೆಲವೊಂದು ಸವಾಲುಗಳನ್ನು ಎದುರಿಸಿ ನಾನು ಈ ಹಂತಕ್ಕೆ ಬಂದಿದ್ದೀನಿ. ಆದರೆ ಆ ಹಂತಗಳನ್ನು ದಾಟುವಾಗ ಯಾವತ್ತೂ ಕೂಡ ನಾನು ಬೇಜಾರು ಮಾಡ್ಕೊಂಡಿಲ್ಲ. ಬೇಜಾರು ಆಗಿದ್ದುಂಟು. ಆದರೆ ಈಗ ಹಿಂದೆ ತಿರುಗಿ ನಾನು ನೋಡುವಾಗ ನನಗೆ ತುಂಬ ಸಂತೋಷ ಆಗುತ್ತೆ. ಆ ಘಟ್ಟಗಳನ್ನು, ಆ ಹಂತಗಳನ್ನು ಎಲ್ಲ ದಾಟಿ ಬಂದಿರೋದ್ರಿಂದ ಭಗವಂತ ನನಗೆ ಒಂದು ಒಳ್ಳೆ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಮತ್ತು ಇವಾಗ ನನಗೆ ಒಂದು ಪುಟ್ಟದ ಚೊಕ್ಕವಾದ ಸಂಸಾರ, ಸುಂದರವಾಗಿದ್ದ ಸಂಸಾರದ ಜೊತೆಗೆ ನಾನು ಸಂತೋಷವಾಗಿದ್ದೀನಿ. ನನಗೆ ಒಂದು ಮಗ, ಸೊಸೆ, ಯಜಮಾನ್ರು ಎಲ್ಲರೂ, ನಾವು ಒಂದು ಕುಟುಂಬ ತುಂಬ ಚೆನ್ನಾಗಿದ್ದೀವಿ. ನನ್ನ ಮಗನ ಭಗವಂತ ಒಂದು ಒಳ್ಳೆ ಮಗನ, ಒಂದು ಒಳ್ಳೆ ಸೊಸೆನ ಕೊಟ್ಟಿದ್ದಾರೆ. ನಮ್ಮ ಕುಟುಂಬ ತುಂಬ ಚೆನ್ನಾಗಿದೆ, ನಾವು ಚೆನ್ನಾಗಿದ್ದೀವಿ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ, ನಾನು ಈ ಹಂತಕ್ಕೆ ಬರೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಏನೇನು ಹಂತವನ್ನು ದಾಟಿ ಬಂದಿದ್ದೀನಿ, ಅದೆಲ್ಲವೂ ನೋಡಿದಾಗ ನನ್ನ ಬಗ್ಗೆ ನನಗೆ ಹೆಮ್ಮೆ ಆಗುತ್ತೆ. ಇಷ್ಟೆಲ್ಲ ನಾನು ಒಂದು ಹಂತವನ್ನು ದಾಟಿ ಬಂದಾಗಲೂ ಕೂಡ, ಸವಾಲುಗಳನ್ನು ದಾಟಿ ಬಂದಾಗಲೂ ಕೂಡ ನಾನು ಇವಾಗಲೂ ಟೈಲರಿಂಗ್ ಕೆಲಸವನ್ನು ಮಾಡ್ತಾಯಿದ್ದೀನಿ ಅಂದರೆ, ನನ್ನಲ್ಲೇ ನಾನು ವಿಚಾರ ಮಾಡಿ, ನಾನು ಈ 50+ ನಂತರ ಸಾಮಾನ್ಯವಾಗಿ ಎಲ್ಲರೂ ಕೂಡ ಸಾಕು, ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಸಾಕು ಅಂತ ತುಂಬ ಜನ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ರೆಸ್ಟ್ ತೊಗೋಬೇಕು ನಾನು, ಇನ್ನು ಸಾಕು ಇನ್ನು ಅಂತ ಅಂದ್ಕೊಂಡು ತುಂಬ ಜನ ಕೂತ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಅದು ತಪ್ಪು ಸರಿ ಬಗ್ಗೆ ನಾನು ಅದ್ರ ಬಗ್ಗೆ ಹೇಳಲ್ಲ. ಆದರೆ ನಾವು ಈ ವಯಸ್ಸಲ್ಲಿ ಹೇಗೆ ನಮ್ಮ ಟೈಮ್ಗಳನ್ನು ನಾವು ಯೂಸ್ ಮಾಡೋದು? ನಾವು ಅನಂತ ಕಾಲಕ್ಕೆ ಬಂದಿದ್ದೀವಿ, ಸಾಕಾ ನಾವು? ಇಷ್ಟೇನಾ ಜೀವನ? ಇಲ್ಲ ಅಲ್ವಾ? ಹಾಗಾಗಿ ನಾವು ಹುಟ್ಟಿದ ಮೇಲೆ ಇದುವರೆಗೆ ನಮ್ಮ ಜವಾಬ್ದಾರಿಯನ್ನು ನಮ್ಮ ಮಟ್ಟಿಗೆ ನಾವು ಸರಿಯಾಗಿ ನಿಭಾಯಿಸಿದ್ದೀವಿ ಅಂತ ಅಂದ್ಕೊಂಡು ಯೋಚನೆ ಮಾಡಿ, ಇನ್ನೂ ಉಳಿದಿರೋ ಕಾಲವನ್ನು ನಾವು ಎಷ್ಟು ದಿವಸ ಇರ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಇನ್ನೂ ಉಳಿದಿರೋ ಟೈಮನ್ನು ನಾವು ಆ ಕಾಲವನ್ನು ಸುಮ್ಮನೆ ಕಾಲಹರಣ ಮಾಡಬಾರ್ದು ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಾಯಿದ್ರು, ಕಾಲಹರಣ ಮಾಡಬೇಡ್ರು ಅಂತ. ಹಾಗಾಗಿ ಅದೇ ಥರ ಆ ಮಾತನ್ನೇ ನಾನು ತಗೊಂಡು ನಾನು ಏನಾದ್ರು ಮಾಡ್ಬೋದಲ್ಲ ಅಂದರೆ ನನಗೆ ಗೊತ್ತಿರೋ ವಿದ್ಯೆ ಟೈಲರಿಂಗ್ ಅಲ್ವಾ, ಆದರೆ ಮಾಡೋಣ, ಅದರಲ್ಲಿ ಏನು ಅಲ್ವಾ, ನಾಲ್ಕು ಜನಕ್ಕೆ ಉಪಯೋಗದಂಗಾಯಿತು. ಮನೇಲಿ ಮಾಡೋದ್ರಿಂದ ನನಗೂ ನಮ್ಮ ಮನೆ ಕೆಲಸ ಮಾಡಿಕೊಂಡು, ನನ್ನ ಕೆಲಸ ಮಾಡಿಕೊಂಡು, ಎಲ್ಲ ಕೆಲಸನೂ ಮಾಡಿಕೊಂಡು ನಾನು ಇದಕ್ಕೆ ಟೈಮ್ ಕೊಡೋದ್ರಿಂದ ಎಷ್ಟು ಖುಷಿ ಅಲ್ವಾ ನಮಗೆ. ನಾವೇನೋ ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಖುಷಿ ಅಲ್ವಾ. ನನ್ನ ಮಗ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಸೊಸೆ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಯಜಮಾನ್ರು ಚೆನ್ನಾಗಿ ನೋಡ್ಕೊಳ್ತಾರೆ, ಎಲ್ಲವೂ ಹೌದು. ಇದರ ಮಧ್ಯದಲ್ಲಿ ನಾವು ನಮ್ಮದೇ ಆದ ಒಂದು ಕೆಲಸಗಳನ್ನು ನಾವು ರೂಪಿಸ್ಕೊಂಡ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಅವ್ರು ಮಾಡಲಿ, ಇವ್ರು ಮಾಡಲಿ, ಯಜಮಾನ್ರು ತಂದು ಹಾಕಲಿ, ಆ ಥರ ಎಲ್ಲ ವಿಚಾರ ಮಾಡೋದು ಯಾಕೋ ನನಗೆ ಅಷ್ಟು ಸರಿ ಅನಿಸಿಲ್ಲ. ಹಾಗಾಗಿ ನಾನು ಈ ಟೈಲರಿಂಗ್ ವೃತ್ತಿಯನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬಿಗೆ ಹೊಸಬಳು, ಆದರೆ ಟೈಲರಿಂಗಿಗೆ ಹೊಸಬಳಲ್ಲ. ನಾನು ಇಷ್ಟು ದಿವಸ ಯೂಟ್ಯೂಬನ್ನು ಮಾಡಿಲ್ಲ. ನಾನು ಯೂಟ್ಯೂಬನ್ನು ಇನ್ನೂ ಕಲಿಬೇಕು. ನನ್ನ ಲ್ಯಾಂಗ್ವೇಜು, ನಾನು ಕನ್ನಡ ಮೀಡಿಯಮ್ ಓದೋದ್ರಿಂದ ನನಗೊಂದು ಸ್ವಲ್ಪ ಇದರೆಲ್ಲ ಹೊಸದಾಗಿ ಕಲಿಬೇಕಾಗಿದೆ. ಹಾಗಾಗಿ ನನಗೆ ಇದರೆಲ್ಲ ಒಂದೊಂದಾಗಿ ಕಲಿತಾ ಕಲಿತಾ ನಾನು ಟೈಲರಿಂಗನ್ನು ನಾನು ಕಲಿತಿದ್ದು ನಾನು ನನ್ನ 17-18 ಇಯರಲ್ಲೇ, ನನ್ನ ಏಜಲ್ಲೇ ನಾನು ಕಲ್ತಿದ್ದೀನಿ. ಆದರೆ ಆವಾಗ ಕ್ಲಾಸಲ್ಲಿ ಕಲ್ತಿರೋದಕ್ಕೂ ಇವಾಗ ಕಲಿತಾ ಈಗ ನಡೀತಾ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆವಾಗೆಲ್ಲ ತುಂಬ ಡೀಪು, ಇಷ್ಟೊಂದು ಫ್ಯಾಷನ್ನು ಯಾವುದೂ ಇರಲಿಲ್ಲ. ಆದರೆ ಈಗ ಹಾಗಲ್ಲ, ಬ್ಲೌಸ್ಗಳು ಡೀಪು, ಫ್ಯಾಷನ್ಸು ತುಂಬ ಚೇಂಜಸ್ ಆಗಿದೆ. ಹಾಗೂ ಈಗಲೂ ನಾನು ಒಂದಷ್ಟು ಕ್ಲಾಸ್ಗಳೆಲ್ಲ ಅಟೆಂಡ್ ಮಾಡಿದ್ದೀನಿ. ಅದೆಲ್ಲವೂ ಕಲ್ತು ನಾನು ಕೆಲವೊಂದು ಟಿಪ್ಸನ್ನು, ನನಗೆ ಗೊತ್ತಿರೋ ಒಂದು ಇದನ್ನು ನಾನು ಯೂಟ್ಯೂಬ್ ಮೂಲಕ ಹಂಚ್ಕೊಳ್ತೀನಿ. ಇದೆಲ್ಲವೂ ನಿಮಗೆ ಇಷ್ಟ ಆದರೆ ನಾನು ಮತ್ತು ಇನ್ನೊಂದು ವಿಚಾರ, ನಾನು ಒಂದು ಕೋರ್ಸನ್ನು ಮಾಡ್ತಾಯಿದ್ದೀನಿ. ಅದು ಯಾವ ಕೋರ್ಸು, ಯಾರ ಹತ್ರ ಕಲಿತಾ ಇದ್ದೀನಿ, ಒಂದು 6 ತಿಂಗಳ ಕೋರ್ಸು, 6 ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ ಗೊತ್ತಿಲ್ಲ, ಮುಗಿಯೋಷ್ಟೊತ್ತಿಗೆ ಅದೇನು ಕೋರ್ಸು, ಏನು ಎತ್ತ ಅಂತ ನಾನು ಇನ್ನೊಮ್ಮೆ ತಿಳಿಸ್ತೀನಿ.
ಅದು ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ನನಗೂ ಅನುಕೂಲ ಆಗುತ್ತೆ, ನಿಮಗೆಲ್ರಿಗೂ ಅನುಕೂಲ ಆಗುತ್ತೆ. ನಾನು ಒಂದು ಟೈಮಲ್ಲಿ ಅದನ್ನು ನಿಮಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ನಾನು ಟೈಲರಿಂಗ್ ವಿಡಿಯೋನ ಹಾಕ್ತೀನಿ. ಆ ಟೈಲರಿಂಗಲ್ಲಿ ಕೆಲವೊಂದು ಮೋಟಿವೇಶನಲ್ ಮಾತುಗಳನ್ನು ಹೇಳ್ತಾ ನಿಮ್ಮೊಂದಿಗೆ ನಾನು ಆ ಸ್ಟಿಚಿಂಗ್ ಟಿಪ್ಸನ್ನು ಹೇಳ್ತಾ ನಾನು ಕೆಲವು ಒಂದಷ್ಟು ವಿಡಿಯೋ ಮಾಡ್ತಾ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ, ನನ್ನ ಮಾತುಗಳು ಎಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ಇದರಿಂದ ಏನಾದರೂ ಕೂಡ ಖುಷಿ ಆಯಿತು, ನನ್ನ ಮಾತು ನಿಮಗೆ ಇಷ್ಟ ಆಯಿತು ಅಂದರೆ ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಾನು ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋನ ಮಾಡ್ತಾ ನಿಮ್ಮ ಜೊತೆಗೆ ಮಾತಾಡ್ತಾ ಟೈಲರಿಂಗ್ ಒಂದಷ್ಟು ವೀಡಿಯೋವನ್ನು, ಟಿಪ್ಸನ್ನು ಎಲ್ಲ ನಿಮ್ಮ ಕೂಡ ಹಂಚ್ಕೊಳ್ತೀನಿ. ಇಷ್ಟು ಜೊತೆ ಇಷ್ಟೊತ್ತು ನನ್ನ ವೀಡಿಯೋವನ್ನು ನೀವೇನಾದರೂ ನೋಡ್ತಾ ಖುಷಿಪಟ್ಟರೆ thank you, thank you so much.